Audio Jungle.
50 ರೂಪಾಯಿ. ಐಪಿಸೆಟ್ ಸಾಲದ ಮೇಲಿನ ಬಡ್ಡಿ 4,65,950 ರೂಪಾಯಿ. ಸದಸ್ಯರ ವ್ಯವಸಾಯೇತರ ಸಾಲದ ಮೇಲಿನ ಬಡ್ಡಿ 13,000 ರೂಪಾಯಿ. ಸುಸ್ತಿ ಬಡ್ಡಿ 2,395 ರೂಪಾಯಿ. ಕೆಸಿಸಿ ಸಾಲದ ಮೇಲಿನ ಬಡ್ಡಿ 18,971. ಬ್ಯಾಂಕ್ ಎಫ್ಡಿ ಬಡ್ಡಿ 2,84,026 ರೂಪಾಯಿ. 2,500 ರೂಪಾಯಿ. ಮೀಟಿಂಗ್ ಖರ್ಚು 500 ರೂಪಾಯಿ. ಮಹಾಸಭೆ ವೆಚ್ಚ 58,100. ಖರ್ಚು 7,07,766 ರೂಪಾಯಿ. ಅಂಚೆ ವೆಚ್ಚ, ಪುಸ್ತಕ ಫಾರ್ಮ್ 16,590 ರೂಪಾಯಿ. ಸ್ಟೇಷನರಿ 21,500 ರೂಪಾಯಿ. ಜಾಹೀರಾತು 3,000 ರೂಪಾಯಿ. ಅಪಘಾತ ವಿಮೆ 18,000 ರೂಪಾಯಿ. ಸಹಕಾರ ಜಪ್ತ 1,000. ಮರಣ ನಿಧಿ 15,000. ಇತರೆ ಖರ್ಚು 7,100. ಬ್ಯಾಂಕಿನ ಕಮಿಷನ್ 1,954 ರೂಪಾಯಿ. ಸ್ವಾತಂತ್ರ್ಯ ದಿನಾಚರಣೆ ಖರ್ಚು 800 ರೂಪಾಯಿ. ವಸೂಲಾತಿ ಖರ್ಚು 1,100 ರೂಪಾಯಿ. ಕಂದಾಯ ಒಟ್ಟು 6,28,400.
ಮೈಸೂರು ಜಿಲ್ಲೆ ಕೆಆರ್ ನಗರ ತಾಲೂಕಿನ ಹೊಸ ಅಗ್ರಹಾರ ಕೃಷಿ ಪತ್ತಿನ ಸಹಕಾರ ಸಂಘದ 2024-25 ಸಾಲಿನ ವಾರ್ಷಿಕ ಮಹಾಸಭೆ ನಡೆಯಿತು. ಸಂಘದ ಅಧ್ಯಕ್ಷ ಎಚ್.ಕೆ. ಕೃಷ್ಣೇಗೌಡ ಚಾಲನೆ ನೀಡಿದರು. ಕಾರ್ಯದರ್ಶಿ ಜಿಎಸ್ ಮನೋಜ್ ವಾರ್ಷಿಕ ವರದಿಯನ್ನು ಓದಿ ತಿಳಿದರು. 5,96,178 ಎಂದರು. ಉಪಾಧ್ಯಕ್ಷೆ ಕವಿತಾ, ನಿರ್ದೇಶಕರಾದ ಯೋಗೇಶ್, ರಾಮೇಗೌಡ, ಗೋಪಾಲ್, ಚಂದ್ರಶೇಖರ್, ರಾಜೇಗೌಡ, ಪ್ರಶಾಂತ್, ಜವರೇಗೌಡ, ನಾರಾಯಣನಾಯಕ, ಜಯಮ್ಮ, ಗೌರಮ್ಮ, ಬ್ಯಾಂಕ್ ಮೇಲ್ವಿಚಾರಕ ಬಸವರಾಜ್, ಕಾರ್ಯದರ್ಶಿ ಮನೋಜ್, ದೊರೆಸ್ವಾಮಿ, ಹರ್ಷಿತಾ, ಮಹೇಶ್ ಇದ್ದರು. ನ್ಯೂಸ್ ಪಬ್ಲಿಕ್ ಸಿಸಿಟಿವಿ ಮೈಸೂರು. ವರದಿ ಮಹದೇವ್ ಸಿಸಿ ಬೇರ್ಯ.
14,05,911 ರೂಪಾಯಿ.